ನಮಸ್ಕಾರ ಸ್ನೇಹಿತರೆ, welcome to Success Tube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. Okay, R R B question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ. R R B assistant loco pilot ಮತ್ತು ಟೆಕ್ನಿಷಿಯನ್. ಓಕೆ, ಟೆಕ್ನಿಷಿಯನಲ್ಲಿ ಗ್ರೇಡ್ ಒನ್ ಮತ್ತು grade two, grade three. Okay, grade one ಮತ್ತು ಗ್ರೇಡ್ ತ್ರೀ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಅಂದರೆ ಹಿಂದೆ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಿಂದೆ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ. ಓಕೆ ಓಕೆ ಸ್ಟಾರ್ಟ್ ಮಾಡೋಣ ಹಾಗಿದ್ರೆ ಈಗ. ಓಕೆ ನೋಡಿರಿ, ಓಕೆ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದಾನೆ ಅಂತ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದಾರೆ. ವೀರ್ ತನ್ನ ಮಾಸಿಕ ಆದಾಯದ ಹದಿನೈದು ಪರ್ಸೆಂಟನ್ನು ತನ್ನ ಮನೆ ಬಾಡಿಗೆಗಾಗಿ ಮತ್ತು ಉಳಿದ ಅರವತ್ತು ಪರ್ಸೆಂಟನ್ನು ಮನೆಯ ಖರ್ಚಿಗಾಗಿ ಖರ್ಚು ಮಾಡುತ್ತಾರೆ. ಅವನು ಎರಡು ಸಾವಿರದ ಎರಡುನೂರ ಹತ್ತು ರೂಪಾಯಿ ಉಳಿಸಿದರೆ ಅವನ ತಿಂಗಳ ಆದಾಯ ಎಷ್ಟು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಅವನ ಒಟ್ಟು ಟೋಟಲ್ ಆದಾಯ ಎಷ್ಟು ಅಂತ ಗೊತ್ತಿಲ್ಲ ಸ್ನೇಹಿತರೆ. ಗೊತ್ತಿಲ್ಲ ಅಂದರೆ ಎಕ್ಸ್ ಎಕ್ಸ್ ಇಟ್ಕೊಳ್ಳೋಣ. ನೆಕ್ಸ್ಟ್ ನೋಡ್ರಿ, ಹದಿನೈದು ಪರ್ಸೆಂಟನ್ನು ಮನೆ ಬಾಡಿಗೆಗೆ ಮನೆ ಬಾಡಿಗೆಗಾಗಿ ಖರ್ಚು ಮಾಡ್ತಾನಂತ್ರಿ. ಓಕೆ, ನೂರಕ್ಕೆ ಹದ್ ನೂರು ರೂಪಾಯಿ ಇತ್ತಂದ್ರೆ ಅದರಲ್ಲಿ ಹದಿನೈದು ಪರ್ಸೆಂಟನ್ನು ಮನೆ ಬಾಡಿಗೆಗಾಗಿ ಅಮೌಂಟನ್ನು ಖರ್ಚು ಮಾಡ್ತಾನೆ ರೀ. ಓಕೆ, ನೆಕ್ಸ್ಟ್ ಇದು ಅಂದರೆ ಇದು ಪರ್ಸೆಂಟೇಜ್ ಸ್ನೇಹಿತರೆ. ನೆಕ್ಸ್ಟ್ ಇಂಟು ನೆಕ್ಸ್ಟ್ ಎಷ್ಟು ಖರ್ಚು ಮಾಡ್ತಾನೆ ರೀ, ಉಳಿದ ಮನೆ ಬಾಡಿಗೆ ಖರ್ಚು ಮಾಡುತ್ತಾನೆ. ನೆಕ್ಸ್ಟ್ ಉಳಿದ ಅರವತ್ತು ಪರ್ಸೆಂಟನ್ನು ಮನೆ ಮನೆಯ ಖರ್ಚಿಗಾಗಿ. ಓಕೆ, ಎಷ್ಟು ರೀ, ನೂರಲ್ಲಿ ಅರವತ್ತು ರೂಪಾಯಿಯನ್ನು ಎಷ್ಟು ಅರವತ್ತು ಪರ್ಸೆಂಟೇಜನ್ನು ಎಷ್ಟು ಖರ್ಚು ಮಾಡ್ತಾನೆ ರೀ ಅವ, ಮನೆ ಬಾಡಿಗೆಗಾಗಿ ಮನೆಯ ಖರ್ಚಿಗಾಗಿ ಖರ್ಚನ್ನು ಮಾಡ್ತಾನೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಎಷ್ಟು ಉಳಿಸ್ತಾನೆ ರೀ ಅಮೌಂಟ್ ಅವ, ಎರಡು ಸಾವಿರದ ಎರಡು ನೂರ ಹತ್ತು ರೂಪಾಯಿ ಉಳಿಸ್ತಾನ ಅಂತ ಹೇಳ್ಯಾನ ತಿಂಗಳಿಗೆ. ಓಕೆ, ಹಾಗಾದರೆ ಟೋಟಲ್ ಅಮೌಂಟ್ ಎಷ್ಟಿತ್ತು ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಈಗ ಎಕ್ಸ್ ಇಂಟು ನೂರಲ್ಲಿ ಹದಿನೈದು ಹೋದರೆ ಎಂಬತ್ತೈದು ಅಪಾನ್ ಹಂಡ್ರೆಡ್ ಇಂಟು ನೂರಲ್ಲಿ ಅರವತ್ತು ನಲವತ್ತು upon hundred is equal to ಎರಡು ಸಾವಿರದ ಎರಡು ನೂರ ಹತ್ತು. ಓಕೆ, ಇಲ್ಲಿ ನೋಡ್ರಿ, ಇದು ಕಟ್ತಾ ಹೊಡ್ರಿ ಸ್ನೇಹಿತರೆ, ಕಟ್ತಾ ಹೋಗುತ್ತೆ ನೋಡ್ರಿ. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು ರೀ. ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ಎರಡು ಐದಲೆ ಹತ್ತು, ನೆಕ್ಸ್ಟ್ ಐದು ಒಂದಲೇ ಐದು, ಐದು ಹದಿನೇಳು ಎಂಬತ್ತೈದು ಐತ್ರಿ. ಓಕೆ, ಎಷ್ಟು ಉಳಿತ್ರಿ ಈಗ ಮೇಲ್ಗಡೆ ಹದಿನೇಳು ಎರಡಲೆ ಮೂವತ್ತು, ಇವೆರಡನ್ನು ಇಂಟು ಮಾಡಿದಾಗ ಎಷ್ಟಾಗುತ್ತೆ ಸ್ನೇಹಿತರೆ, ಹದಿನೇಳು ಎರಡಲೆ ಮೂವತ್ತ್ನಾಲ್ಕು upon hundred is equal to ಎರಡು ಸಾವಿರದ ಎರಡು ನೂರ ಹತ್ತು. ಓಕೆ, ಎಕ್ಸ್ ಇಂಟು. ಓಕೆ, ಇಲ್ಲಿ ನೋಡಿ ಮುಂದ್ಗಡೆ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ next X is equal to ಈ ಮೂವತ್ತ್ನಾಲ್ಕು ಬೈ ಹಂಡ್ರೆಡ್ ಇದ್ದನ್ನು ಆ ಕಡೆ ಹೋದ್ರೆ ಏನಾಗುತ್ತೆ ರೀ, ಇಂಟು ಆಗುತ್ತೆ ರೀ. ಇದು ಎರಡು ಸಾವಿರದ ಎರಡು ನೂರ ಹತ್ತು ಇಂಟು ಈ ಉಲ್ಟಾ ಪಲ್ಟಾ ಆಗುತ್ತೆ ರೀ. ಈ ಕಡೆ ಬಂದರೆ ನೂರು ಮೇಲ್ಗಡೆ ಆಗತ್ತೆ ರೀ, ಕೆಳಗಡೆ ಮೂವತ್ತ್ನಾಲ್ಕು ಆಗುತ್ತೆ ಸ್ನೇಹಿತರೆ. ಓಕೆ, ಇವಾಗ ನೋಡಿರಿ ಹದಿನೇಳು ಎರಡಲೆ ಮೂವತ್ತ್ನಾಲ್ಕು ರೀ. ಹದಿನೇಳರಲ್ಲಿ ಭಾಗಾಕಾರ ಮಾಡ್ರಿ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ. ಇದು ಇಲ್ಲಿ ನೋಡ್ರಿ, ಹದಿನೇಳು ಎರಡು ನೂರ ಇಪ್ಪತ್ತೊಂದು ಜೀರೋ. ಓಕೆ, ಎರಡು ಸಾವಿರದ ಎರಡು ನೂರ ಹತ್ತು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡಿರಿ, ಹದಿನೇಳು ಎರಡಲೇ ಮೂವತ್ತ್ನಾಲ್ಕು ಅಂದ್ರೆ ಭಾಗ ಹೋಗಲ್ಲ ರೀ. ಹದಿನೇಳು ಒಂದಲ್ಲೇ ಹದಿನೇಳು ರೀ, ಹನ್ನೆರಡರಲ್ಲಿ ಏಳು ಹೋದ್ರೆ ಐದು, ಎರಡರಲ್ಲಿ ಎರಡು ಹೋದ್ರೆ ಸೊನ್ನೆ. ಓಕೆ, ಮತ್ತೆ ಎಷ್ಟಲೇ ಭಾಗ ಹೋಗುತ್ತೆ ನೋಡಿ ಸ್ನೇಹಿತರೆ ಇದು. ನೆಕ್ಸ್ಟ್ ಒಂದು ತೊಗೊಂಡೆವು, ಹದಿನೇಳು ಮೂರಲೇ ಐವತ್ತೊಂದು. ನೆಕ್ಸ್ಟ್ ಹನ್ ಹದಿನೇಳು ಮೂರಲೇ ಐವತ್ತೊಂದು, ಐವೊಂದರಲ್ಲಿ ಒಂದು ಸೊನ್ನೆ, ಐದರಲ್ಲಿ ಐದು ಸೊನ್ನೆ. ನೆಕ್ಸ್ಟ್ ಮತ್ತೊಂದು ಸೊನ್ನೆ ತೊಗೊಂಡಾಗ ಭಾಗ ಹೋಗಲ್ಲ, ಒಂದು ಸೊನ್ನೆ ಕೊಡ್ಬೇಕ್ರಿ. ಈಗ ಎಷ್ಟು ಬತ್ರಿ ಇದು? ನೂರ ಮೂವತ್ತು. ಹದಿನೇಳು ಹದಿನೇಳು ಎರಡಲೇ ಮೂವತ್ತ್ನಾಲ್ಕು, ಹದಿನೇಳು ನೂರ ಮೂವತ್ತಲೇ ಎರಡು ಎರಡು ಸಾವಿರದ ಎರಡು ನೂರ ಹತ್ತು. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಎರಡು ಒಂದಲೇ ಎರಡು, ಎರಡು ಅರವತ್ತೈದಲೇ ನೂರ ಮೂವತ್ತು. ಓಕೆ, ಎಷ್ಟು ಬತ್ರಿ ಈಗ ಮೇಲ್ಗಡೆ ಇದ್ದು ಅರವತ್ತೈದು ಇಂಟು ಹಂಡ್ರೆಡ್. ಓಕೆ, ಅರವತ್ತೈದು ಇಂಟು ನೂರು ಮಾಡಿದಾಗ ಎಷ್ಟಾಗತ್ತೆ ರೀ? ಆರು ಆರು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಓಕೆ, ಅರವತ್ತೈದು ಒಂದಲೇ ಅರವತ್ತೈದು, ಮುಂದ್ಗಡೆ ಎರಡು ಸೊನ್ನೆ. ಓಕೆ, ಎಷ್ಟಾಯ್ತು ರೀ ಇದು? ಆರು ಸಾವಿರದ ಐದುನೂರು ರೂಪಾಯಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. Option A correct answer. Okay, ಸರಿಯಾದ ಆನ್ಸರ್ ಎಷ್ಟಾಗುತ್ತೆ ಸ್ನೇಹಿತರೆ ಇದು? ಆರು ಸಾವಿರದ ಐದುನೂರು, ಆಪ್ಷನ್ ಎ ಕರೆಕ್ಟ್ ಆನ್ಸರ್. ಇಲ್ಲಿ ನೋಡ್ರಿ, R R B alp ಮತ್ತು ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು ಹತ್ತು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡನೇ ಕ್ವಶನ್ ರೀ ಇದು, ಸಾಲ್ವ್ the following ಅಂತ ಹೇಳಿ. ಓಕೆ, ಈ ಸಿಂಪ್ಲಿಫಿಕೇಷನ್ನ ಸಾಲ್ವ್ ಮಾಡ ಅಂತ ಹೇಳಿದಾನೆ ಸ್ನೇಹಿತರೆ. ನೆಕ್ಸ್ಟ್ ಎರಡು ಸಾವಿರದ ಐದುನೂರ ಐವತ್ತು ಮೈನಸ್ ಐದುನೂರ ಹತ್ತು ಮೈನಸ್ ಪುಷ್ಪಾವರಣ ಎರಡು ನೂರ ಎಪ್ಪತ್ತು ಮೈನಸ್ ತೊಂಬತ್ತು ಮೈನಸ್ ಎಂಬತ್ತು ಪ್ಲಸ್ ಎಪ್ಪತ್ತು ಅಲ್ಪಾವರಣ ಪುಷ್ಪಾವರಣ ಚೌಕಾವರಣ. ಇಲ್ಲಿ ನೋಡಿ ಸ್ನೇಹಿತರೆ, ಸಿಂಪ್ಲಿಫಿಕೇಷನ್ ಅಂತ ಬಂದಾಗ ಫಸ್ಟ್ ಬಾಡ್ಮಾಸ್ ರೂಲ್ನ ಫಾಲೋ ಮಾಡಬೇಕು. ಇದರ ರೇಖಾವರಣ, ಅಲ್ಪಾವರಣ, ಪುಷ್ಪಾವರಣ, ಚೌಕಾವರಣ. ಓಕೆ, ಫಸ್ಟ್ ಇದನ್ನು ಮಾಡ್ಬೇಕು ರೀ, ಆಮೇಲೆ ಇದನ್ನು ಮಾಡ್ಬೇಕು, ಆಮೇಲೆ ಇದನ್ನು ಮಾಡ್ಬೇಕು, ಲಾಸ್ಟಿಗೆ ಚೌಕಾವರಣನ ಮಾಡ್ಬೇಕು. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಎರಡು ಸಾವಿರದ ಐದುನೂರ ಐವತ್ತು ಮೈನಸ್ ಐದುನೂರ ಹತ್ತು ಮೈನಸ್ ಎರಡು ನೂರ ಎಪ್ಪತ್ತು ಮೈನಸ್ ಇಲ್ಲಿ ನೋಡ್ರಿ ಈಗ ತೊಂಬತ್ತು ಪ್ಲಸ್ ಪ್ಲಸ್ಸನ್ನು ಒಂದು ಮಾಡ್ಬೇಕ್ರಿ. ಈಗ ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಚಿಹ್ನೆ ಇರುತ್ತೆ ಸ್ನೇಹಿತರೆ. ಇದು ತೊಂಬತ್ತು ಪ್ಲಸ್ ಎಪ್ಪತ್ತು ನೂರ ಅರವತ್ತೈತೆ ರೀ, ನೂರ ಅರವತ್ತು ಮೈನಸ್ ಎಂಬತ್ತು. ನೆಕ್ಸ್ಟ್ ಪುಷ್ಪಾವರಣ ಚೌಕಾವರಣ. ನೆಕ್ಸ್ಟ್ ನೋಡ್ರಿ ಎರಡು ಸಾವಿರದ ಐದುನೂರ ಐವತ್ತು ಮೈನಸ್ ಐದುನೂರ ಹತ್ತು ಮೈನಸ್ ಪುಷ್ಪಾವರಣ ಎರಡು ನೂರ ಎಪ್ಪತ್ತು ಮೈನಸ್ ನೂರ ಅರವತ್ತರಲ್ಲಿ ಎಂಬತ್ತದ್ರೆ ಎಷ್ಟು ಉಳಿತ್ರಿ? ಎಂಬತ್ತು ಉಳಿತದ ರೀ. ನೆಕ್ಸ್ಟ್ ಚೌ ಪುಷ್ಪಾವರಣ, ಆಮೇಲೆ ಚೌಕಾವರಣ. ನೆಕ್ಸ್ಟ್ ಎರಡು ಸಾವಿರದ ಐದುನೂರ ಐವತ್ತು ಮೈನಸ್ ಐದುನೂರ ಹತ್ತು ಮೈನಸ್ ಎರಡು ನೂರ ಎಪ್ಪತ್ತರಲ್ಲಿ ಎಂಬತ್ತು ಎಷ್ಟು ಉಳಿತ್ರಿ? ಒಂದೂರ ತೊಂಬತ್ತು ಉಳಿತ ಸ್ನೇಹಿತರೆ ಇದು. ನೆಕ್ಸ್ಟ್ ಚೌಕಾವರಣ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಎರಡು ಸಾವಿರದ ಐದುನೂರ ಐವತ್ತು ಮೈನಸ್ ಐದುನೂರ ಹತ್ತರಲ್ಲಿ ಒಂದೂರ ತೊಂಬತ್ತು ಹೋದ್ರೆ ಎಷ್ಟು ರೀ? ಇಲ್ಲಿ ನೋಡಿರಿ, ಐದುನೂರ ಹತ್ತರಲ್ಲಿ ಒಂದೂರ ತೊಂಬತ್ತು ಹೋದ್ರೆ ಜೀರೋ, ಹನ್ನೊಂದರಲ್ಲಿ ಒಂಬತ್ತು ಹೋದ್ರೆ ಎರಡು, ಐದರಲ್ಲಿ ಎರಡು ಹೋದ್ರೆ ಮೂರು, ಮುನ್ನೂರ ಇಪ್ಪತ್ತು ಉಳಿತ ಸ್ನೇಹಿತರೆ ಇದು. ನೆಕ್ಸ್ಟ್ ಎರಡು ಸಾವಿರದ ಐದುನೂರ ಐವತ್ತರಲ್ಲಿ ಎರಡು ಸಾವಿರದ ಐದುನೂರ ಐವತ್ತರಲ್ಲಿ ಮುನ್ನೂರ ಇಪ್ಪತ್ತನ್ನು ಮೈನಸ್ ಮಾಡಿದಾಗ ಎಷ್ಟಾಗುತ್ತೆ ನೋಡಿರಿ, ಜೀರೋ, ಐದರಲ್ಲಿ ಎರಡು ಹೋದ್ರೆ ಮೂರು, ಐದರಲ್ಲಿ ಮೂರು ಹೋದ್ರೆ ಎರಡು, ಎರಡಕ್ಕೆ ಎರಡು, ಎಷ್ಟು ಉಳಿತ್ರಿ ಇದು? ಎರಡು ಸಾವಿರದ ಎರಡು ನೂರ ಮೂವತ್ತು ಉಳಿತ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎರಡು ಸಾವಿರದ ಎರಡು ನೂರ ಮೂವತ್ತು, option B correct answer. Okay, ಸರಿಯಾದ ಆನ್ಸರ್ ಎಷ್ಟು? ಬಿ ಎರಡು ಸಾವಿರದ ಎರಡು ನೂರ ಮೂವತ್ತು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, R R B alp technician ಇಪ್ಪತ್ತು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಈಗ. ಓಕೆ, ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಮಿಶ್ರಲೋಹದ ಹದಿನೈದು ಪರ್ಸೆಂಟ್ ಬೆಳ್ಳಿಯಾಗಿತ್ತು. ಮಿಶ್ರಲೋಹದ ಪ್ರಮಾಣದಲ್ಲಿ ಐವತ್ತೊಂದು ಗ್ರಾಮ್ ಬೆಳ್ಳಿ ಇದ್ದರೆ ಮಿಶ್ರಲೋಹದಲ್ಲಿನ ಇತರ ಅಂಶಗಳ ಪ್ರಮಾಣ ಎಷ್ಟು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಹದಿನೈದು ಪರ್ಸೆಂಟ್ ಬೆಳ್ಳಿಯಾಗಿತ್ತು ಮಿಶ್ರಲೋಹದ ಪ್ರಮಾಣದಲ್ಲಿ ಅಂತ ಹೇಳಿದಾನೆ. ಓಕೆ, ಹದಿನೈದು ಪರ್ಸೆಂಟ್ ಮಿಶ್ರಲೋಹದಲ್ಲಿ ಎಷ್ಟು ಅಂದ್ರಿ ಅವ? ಐವತ್ತೊಂದು ಗ್ರಾಮ್ ಇತ್ತಂತ ಹೇಳಿದಾನೆ. ಓಕೆ, ಐವತ್ತೊಂದು ಗ್ರಾಮ್. ಆಮೇಲೆ ಕೇಳಿದ್ರೆ ಬೆಳ್ಳಿ ಇದ್ದರೆ ಮಿಶ್ರ ಲೋಹದಲ್ಲಿನ ಇತರ ಅಂಶಗಳು ಎಷ್ಟು ಅಂತ ಕೇಳ್ಯಾನ್ರಿ. ಓಕೆ, ಇಲ್ಲಿ ನೋಡ್ರಿ, ನೂರು ಗ್ರಾ ಗ್ರಾಮ್ದಲ್ಲಿ ಬೆಳ್ಳಿ ಎಷ್ಟು ಅದ ರೀ? ಹದಿನೈದು ಪರ್ಸೆಂಟ್ ಅದ ರೀ. ಓಕೆ, ಅವೇನು ಕೇಳ್ತಾನೆ, ಇತರ ಅಂಶ ಹದಿನೈದು ಪರ್ಸೆಂಟ್ ಬಿಟ್ಟು ಉಳಿದಿದ್ದು ಎಷ್ಟು ಅಂಶ ಅದ ಅಂತ ಕೇಳ್ತಾನೆ ರೀ ಅವ. ಓಕೆ, ಹಾಗಾದ್ರೆ ಎಂಬತ್ತೈದು ಪರ್ಸೆಂಟೇಜಕ್ಕೆ ಎಷ್ಟು? ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಎಂಬತ್ತೈದು ಇಂಟು ಐವತ್ತೊಂದು ಅಪಾನ್ ಹದಿನೈದು. ನೆಕ್ಸ್ಟ್ ನೋಡ್ರಿ ಈಗ ಐದು ಮೂರಲೆ ಹದಿನೈದು, ಐದು ಹದಿನೇಳಲೆ ಎಂಬತ್ತೈದು. ನೆಕ್ಸ್ಟ್ ಮೂರೊಂದಲೇ ಮೂರು, ಮೂರು ಎರಡಲೆ ಆ ಮೂರೊಂದಲೇ ಮೂರು ಆಗತ್ತೆ ರೀ. ನೆಕ್ಸ್ಟ್ ಮೂರು ಏಳಲೆ ಇಪ್ಪತ್ತೊಂದು. ನೆಕ್ಸ್ಟ್ ಏನು ಉಳಿತ್ರಿ ಈಗ? ಹದಿನೇಳು ಇಂಟು ಹದಿನೇಳು ಉಳಿತ್ರಿ. ಓಕೆ, ಹದಿನೇಳು ಹದಿನೇಳು ಎಷ್ಟು ರೀ? ಎರಡು ನೂರ ಎಂಬತ್ತೊಂಬತ್ತು, ಎರಡು ನೂರ ಎಂಬತ್ತೊಂಬತ್ತು ಗ್ರಾಮ್ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು? ಎರಡು ನೂರ ಎಂಬತ್ತೊಂಬತ್ತು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಸರಿಯಾದ answer option D correct answer, ಎರಡು ನೂರ ಎಂಬತ್ತೊಂಬತ್ತು ಗ್ರಾಮ್. ಓಕೆ, ಆಪ್ಷನ್ ಡಿ ಸರಿಯಾದ ಆನ್ಸರ್. ಇಲ್ಲಿ ನೋಡ್ರಿ, R R B ಅಲ್ಪ ಮತ್ತು ಟೆಕ್ನಿಷಿಯನ್ಲಿ ಕೇಳಿರೋ ಕ್ವಶನ್ ರೀ ಇದು. ಹದಿನೇಳು ಎಂಟು ಎರಡು ಸಾವಿರದ ಹದಿನೆಂಟು ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಓಕೆ ನೆಕ್ಸ್ಟ್ ನಾಲ್ಕನೇ ಕ್ವಶನ್ ನೋಡ್ರಿ ಈಗ. ನೋಡ್ರಿ, ನಾಲ್ಕನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ದ್ರವ್ಯರಾಶಿಯಿಂದ ಐದು ಪರ್ಸೆಂಟೇಜ್ ಗ್ಲೂಕೋಸ್ ದ್ರಾವಣದ ಎರಡುನೂರ ಐವತ್ತು ಗ್ರಾಮ್ ತಯಾರಿಸಲು ಅಗತ್ಯವಿರೋ ಗ್ಲೂಕೋಸ್ನ ಪ್ರಮಾಣ ಎಷ್ಟು ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ ಈಗ ಟೋಟಲ್ ಎಷ್ಟು ಅದ ರೀ ಇದು? ಟೋಟಲ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟೇಜ್ಗೆ ಎಷ್ಟು ಗ್ರಾಮ್ ಅದ ರೀ? ಎರಡು ನೂರ ಐವತ್ತು ಗ್ರಾಮ್ ಅದ ರೀ. ಓಕೆ, ಅವ ಏನು ಕೇಳ್ತಾನೆ ರೀ, ಐದು ಪ್ರಶ್ನೆ ದ್ರವ್ಯರಾಶಿಯಿಂದ ಐದು ಪರ್ಸೆಂಟೇಜ್ ಗ್ಲೂಕೋಸ್ ಪ್ರಮಾಣದ ಐದು ಎರಡುನೂರ ಐವತ್ತು ಗ್ರಾಮ್ ತಯಾರಿಸಲು ಅಗತ್ಯವಿರೋ ಗ್ಲೂಕೋಸ್ ಅಗತ್ಯವಿರೋದು ಎಷ್ಟು ಬೇಕು ನಮ್ಗೆ? ಐದು ಗ್ರಾಮ್ ಗ್ಲೂಕೋಸ್ ತಯಾರಲು ಎಷ್ಟು ಬೇಕಂತ ಕೇಳ್ತಾನೆ ರೀ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು ರೀ. ಈಗ ಐದು ಇಂಟು ಎರಡು ನೂರ ಐವತ್ತು ಅಪಾನ್ ಹಂಡ್ರೆಡ್, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ ರೀ. ನೆಕ್ಸ್ಟ್ ಐದು ಒಂದಲೇ ಐದು ಎರಡಲೇ ಹತ್ತು, ಎಷ್ಟು ಉಳಿತ್ರಿ ಮೇಲ್ಗಡೆ? ಇಪ್ಪತ್ತೈದು ಅಪಾನ್ ಎರಡು, ಇಪ್ಪತ್ತೈದು ಬೈ ಎರಡು ಅಂದರೆ ಎಷ್ಟಾಗುತ್ತೆ ರೀ? ಹನ್ನೆರಡೂವರೆ, ಹನ್ನೆರಡು ಪಾಯಿಂಟ್ ಐದು ಗ್ರಾಮ್. ಸರಿಯಾದ ಆನ್ಸರ್ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಹನ್ನೆರಡು ಪಾಯಿಂಟ್ ಐದು gram. Option B correct answer ಆಗಿರುತ್ತೆ ಸ್ನೇಹಿತರೆ. ಸರಿಯಾದ ಆನ್ಸರ್ ಹನ್ನೆರಡು ಪಾಯಿಂಟ್ ಐದು gram, option B correct answer. Okay, ಇಲ್ಲಿ ನೋಡ್ರಿ R R B alp ಮತ್ತು ಟೆಕ್ನಿಷಿಯನಲ್ಲಿ ಹದಿನೇಳು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನು ಕೇಳಿದನ್ರಿ ಇಲ್ಲಿ ಐದನೇ ಕ್ವಶನ್. ಹದಿನಾರು ಹ ಹದಿನಾರು ಪರ್ಸೆಂಟ್ ಲಾಭವನ್ನು ಒಳಗೊಂಡಂತೆ ಒಂದು ವಸ್ತುವಿನ ಮಾರಾಟದ ಬೆಲೆ ನಾಲ್ಕುನೂರ ಮೂವತ್ತೈದು ಆಗಿತ್ತು. ವಸ್ತುವನ್ನು ಮುನ್ನೂರ ಮೂವತ್ತಕ್ಕೆ ಮಾರಾಟ ಮಾಡಿದರೆ ಶೇಕಡಾವಾರು ನಷ್ಟ ಎಷ್ಟು ಆಗುತ್ತೆ ಅಂತ ಕೇಳ್ತಾನೆ. ಇಲ್ಲಿ ನೋಡ್ರಿ, ಫಸ್ಟ್ ಎಷ್ಟು ಅಂದನ್ರಿ ಅವ? ನಾಲ್ಕುನೂರ ಮೂವತ್ತೈದು ರೂಪಾಯಿ ಮಾರಾಟದ ಬೆಲೆ ಅಂದನ್ರಿ. ನಾಲ್ಕುನೂರ ಮೂವತ್ತೈದು ರೂಪಾಯಿ ಮಾರಾಟದ ಬೆಲೆ ಎಷ್ಟು ಅಂದನ್ರಿ? ಲಾಭ ಹಂಡ್ರೆಡ್ ಪರ್ಸೆಂಟೇಜ್ಗೆ ಎಷ್ಟು ಲಾಭ ಅಂತಂದ್ರೆ ಹದಿನಾರು ಪರ್ಸೆಂಟ್ ಲಾಭ ಅಂತಂದರೆ ನೂರಕ್ಕೆ ಹದಿನಾರು ರೂಪಾಯಿ ಲಾಭ ಅಂದ್ರೆ ನೂರ ಹದಿನಾರು ಆಗುತ್ತೆ ರೀ. ಓಕೆ, ಎಷ್ಟಾಗುತ್ತೆ ನೋಡ್ರಿ ಇದು, ಎಷ್ಟರಲ್ಲಿ ಭಾಗಾಕಾರ ಮಾಡಿ ನೋಡ್ರಿ ಅಂದ್ರೆ ಇದು ಇಲ್ಲಿ ನೋಡ್ರಿ ನಾಲ್ಕು ಎರಡಲೇ ಎಂಟು, ನಾಲ್ಕು ಒಂಬತ್ತಲೇ ಮೂವತ್ತಾರು. ನೆಕ್ಸ್ಟ್ ನಾಲ್ಕು ಎರಡಲೇ ಎಂಟು, ನಾಲ್ಕು ಇಪ್ಪತ್ತೈದಲೇ ನೂರಾಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡಿ ಇಪ್ಪತ್ತೈದು ಮತ್ತು ನಾಲ್ಕುನೂರ ಮೂವತ್ತೈದಕ್ಕೆ ಭಾಗಾಕಾರ ಮಾಡಿರಿ ಇಲ್ಲಿ ಇಪ್ಪತ್ತೊಂಬತ್ತು ಮತ್ತು ನಾಲ್ಕುನೂರ ಮೂವತ್ತ ಐದು, ಇಪ್ಪತ್ತೊಂಬತ್ತು ಒಂದಲೇ ಇಪ್ಪತ್ತೊಂಬತ್ತು ರೀ, ಹದಿಮೂರಲ್ಲಿ ಒಂಬತ್ತರ ನಾಲ್ಕು, ನಾಲ್ಕರಲ್ಲಿ ಮೂರರ ಒಂದೇ ಒಂದು, ಐದಕ್ಕೆ ಐದು. ನೆಕ್ಸ್ಟ್ ಇಪ್ಪತ್ತೊಂಬತ್ತೈದಲೇ ಒಂದುನೂರ ನಲ್ವತ್ತ ಐದು. ಎಷ್ಟಾಯ್ತು ರೀ ಇದು? ಇಪ್ಪತ್ತೊಂಬತ್ತು ಒಂದಲೇ ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ಹದಿನೈದಲೇ ನೂರ ನಲ್ವತ್ತ ನಾಲ್ಕುನೂರ ಮೂವತ್ತೈದು. ಓಕೆ, ನೆಕ್ಸ್ಟ್ ನೋಡಿರಿ ಈಗ ಇಪ್ಪತ್ತೈದು ಇಂಟು ಹದಿನೈದು ಮಾಡ್ಬೇಕು ರೀ. ಓಕೆ, ಹದಿನೈದು ಐದಲೇ ಎಪ್ಪತ್ತೈದು ರೀ, ಕೈಲ ಏಳು ಆಯಿತು, ಹದಿನೈದು ಎರಡಲೇ ಮೂವತ್ತು ಪ್ಲಸ್ ಏಳು ಮೂವತ್ತ ಏಳು. ಎಷ್ಟಾಯ್ತು ರೀ ಇದು ಕೊಂಡ ಬೆಲೆ ಅಂದ್ರೆ ಕಾಸ್ಟ್ ಪ್ರೈಸ್ ಅಂದ್ರೆ ಕೊಂಡ ಬೆಲೆ ಎಷ್ಟು ಬತ್ರಿ ಇದು? ಕಾಸ್ಟ್ ಪ್ರೈಸ್ ಎಷ್ಟು ಬತ್ರಿ ಇದು? ನಾಲ್ಕುನೂರ ಮುನ್ನೂರ ಎಪ್ಪತ್ತೈದು ರೂಪಾಯಿ. ಮುನ್ನೂರ ಎಪ್ಪತ್ತೈದು ಇತ್ತಂದ್ರೆ ಮುನ್ನೂರ ಮೂವತ್ತಕ್ಕೆ ಮಾರಾಟ ಮಾಡಿದ್ರೆ ಶೇಕಡಾವಾರು ನಷ್ಟ ಎಷ್ಟಾಗ್ತಂತ ಕೇಳ್ದನ್ರಿ. ಓಕೆ, ಇಲ್ಲಿ ನೋಡಿರಿ ಮುನ್ನೂರ ಎಪ್ಪತ್ತೈದಕ್ಕೆ ಐದು ಇದ್ದಿದ್ದನ್ನು ಮುನ್ನೂರ ಮೂವತ್ತಕ್ಕೆ ಮಾರಿದ್ರೆ ಶೇಕಡ ನಷ್ಟ ಎಷ್ಟಾಗುತ್ತೆ ಅಂತ ಹೇಳ್ತಾನೆ ರೀ. ಓಕೆ, ಶೇಕಡ ನಷ್ಟ ಎಷ್ಟಾಗುತ್ತೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡಿ ಮುನ್ನೂರ ಎಪ್ಪತ್ತೈದು ಮೈನಸ್ ಮುನ್ನೂರ ಮೂವತ್ತು, ಕೊಂಡ ಬೆಲೆ ಎಷ್ಟಾದ್ರಿ? ಮೂರುನೂರ ಎಪ್ಪತ್ತೈದು ಇಂಟು ಹಂಡ್ರೆಡ್.
ಇಲ್ಲಿ ನೋಡ್ರಿ, ಈಗ ಇವೆರಡನ್ನು ಮೈನಸ್ ಮಾಡೋ ಈ ರೀತಿ ಮಾಡಿದ್ರು ಬರುತ್ತೆ, ಇನ್ನೊಂದು ರೀತಿ ಮಾಡಿದ್ರು ಬರುತ್ತೆ ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಮುನ್ನೂರ ಎಪ್ಪತ್ತೈದು ರೂಪಾಯಿಗೆ ಮುನ್ನೂರ ಮೂವತ್ತು ಮೈನಸ್ ಮಾಡಿದ್ರೆ ಎಷ್ಟು ಎಷ್ಟು ಲಾಸ್ ಆಯ್ತು ರೀ ಅವನಿಗೆ? ಮುನ್ನೂರ ಎಪ್ಪತ್ತೈದರಲ್ಲಿ ಮುನ್ನೂರ ಮೂವತ್ತಕ್ಕೆ ಮಾರಾಟ ಮಾಡಿದ್ರೆ ಎಷ್ಟು ಲಾಸ್ ಆಯ್ತು ರೀ ಅವರಿಗೆ? ನಲವತ್ತೈದು ರೂಪಾಯಿ ಲಾಸ್ ಆಗುತ್ತೆ. ಓಕೆ, ಇಲ್ಲಿ ನೋಡ್ರಿ, ಮುನ್ನೂರ ಎಪ್ಪತ್ತೈದು ರೂಪಾಯಿಗೆ ನಲವತ್ತೈದು ರೂಪಾಯಿ ಲಾಸ್ ನಷ್ಟ ಆದ್ರೆ ನೂರಕ್ಕೆ ಎಷ್ಟು ನಷ್ಟ ಆಗುತ್ತೆ ಅಂತ ಮಾಡಬೇಕು. ಓಕೆ, ನೂರು ಇಂಟು ನಲವತ್ತೈದು ಅಪಾನ್ ಮೂರುನೂರ ಎಪ್ಪತ್ತ ಐದು. ಓಕೆ, ಇವಾಗ ನೋಡ್ರಿ ಇಲ್ಲಿ ಐದೊಂಬತ್ತಲೇ ನಲವತ್ತೈದು ರೀ, ಐದೊಂಬತ್ತಲೇ ನಲವತ್ತೈದು ಆಗುತ್ತೆ ರೀ. ನೆಕ್ಸ್ಟ್ ಐದು ಏಳೆ ಮೂವತ್ತೈದು, ನೆಕ್ಸ್ಟ್ ಐದು ಐದು ಇಪ್ಪತ್ತೈದು, ಐದು ಏಳೆ ಮೂವತ್ತೈದು, ಐದು ಐದು ಇಪ್ಪತ್ತೈದು. ನೆಕ್ಸ್ಟ್ ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೇ ನೂರು. ನೆಕ್ಸ್ಟ್ ಮೂರು ಒಂದಲೇ ಮೂರು, ಮೂರು ಮೂರಲೇ ಒಂಬತ್ತು. ಎಷ್ಟಾಯ್ತು ರೀ ಇದು? ನಾಲ್ಕು ಮೂರಲೇ ಹನ್ನೆರಡು ಪರ್ಸೆಂಟೇಜ್ ನಷ್ಟ ಆಗತ್ತೆ ರೀ. ಓಕೆ, ಹನ್ನೆರಡು ಪರ್ಸೆಂಟೇಜ್ ನಷ್ಟ ಆಗುತ್ತೆ. ಓಕೆ, ಈ ರೀತಿ ಇದನ್ನು ಮಾಡಿದ್ರು ಸೇಮ್ ಬರುತ್ತೆ ರೀ ಆನ್ಸರ್. ಓಕೆ, ಮುನ್ನೂರ ಎಪ್ಪತ್ತೈದರಲ್ಲಿ ಮುನ್ನೂರ ಮೂವತ್ತು ಕಳೆದ್ರೆ ಎಷ್ಟು? ನಲ್ವತ್ತೈದು ಉಳಿತು ರೀ. ಬೈ ಮುನ್ನೂರ ಎಪ್ಪತ್ತೈದು ಇಂಟು ಹಂಡ್ರೆಡ್. ಇಲ್ಲ ನೋಡಿ, ಅದನ್ನೇ ಸೇಮ್ ಇದನ್ನೇ ಮಾಡಿದ್ದೀನಿ ಸ್ನೇಹಿತರೆ. ಓಕೆ, ನಲವತ್ತೈದು ಬೈ ಮುನ್ನೂರ ಎಪ್ಪತ್ತೈದು, ನಲವತ್ತೈದು ಬೈ ಮುನ್ನೂರ ಎಪ್ಪತ್ತೈದು ಇಂಟು ಹಂಡ್ರೆಡ್ ಇದ್ದಿದ್ದನ್ನು ಇಂಟು ಹಂಡ್ರೆಡ್ ಇಟ್ಟಿದ್ದೀನಿ ಇಲ್ಲಿ. ಓಕೆ, ಇದನ್ನು ಮಾಡಿದ್ರು ಹಂಡ್ರೆ ಹನ್ನೆರಡು ಪ ಹನ್ನೆರಡು ಪರ್ಸೆಂಟ್ ನಷ್ಟ ಆಗುತ್ತೆ ರೀ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ಉಂಟು ಸರಿಯಾದ answer option C correct answer. Okay, option C ಹನ್ನೆರಡು ಪರ್ಸೆಂಟೇಜ್ ನಷ್ಟ ಆಗುತ್ತೆ ರೀ. ಓಕೆ, ಇಲ್ಲಿ ನೋಡಿ R R B alp and ಟೆಕ್ನಿಷಿಯನಲ್ಲಿ ಮೂವತ್ತೊಂದು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ, ಈಗ ಆರನೇ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಆರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಕೌಶಿಕ್ ನೂರ ಅರವತ್ತಕ್ಕೆ ಆಟಿಕೆ ಖರೀದಿಸಿ ನೂರ ಎಂಬತ್ತಕ್ಕೆ ಮಾರಾಟ ಮಾಡಿದರೆ ಲಾಭದ ಶೇಕಡ ದರ ಎಷ್ಟು ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ ನೂರ ಅರವತ್ತು ರೂಪಾಯಿಗೆ ತೊಗೊಂಡು ನೂರ ಎಂಬತ್ತಕ್ಕೆ ಮಾರಾಟ ಮಾಡಿದರೆ ಎಷ್ಟು ಲಾಭ ಆಗುತ್ತೆ ರೀ ಇದರಲ್ಲಿ? ಇಪ್ಪತ್ತು ರೂಪಾಯಿ ಲಾಭ ಆಯ್ತು ರೀ. ಓಕೆ, ನೂರ ಅರವತ್ತು ಅರವತ್ತು ತೊಗೊಂಡು ಎಮ್ ನೂರ ಎಂಬತ್ತಕ್ಕೆ ಮಾರಾಟ ಮಾಡಿದ್ರೆ ಇಪ್ಪತ್ತು ರೂಪಾಯಿ ಲಾಭ ಆಗುತ್ತೆ ರೀ. ಓಕೆ, ಅದನ್ನು ನಾವು ಶೇಕಡ ಲಾಭ ಎಷ್ಟಾಗುತ್ತೆ ಅಂತ ಕೇಳಿದಾನೆ ರೀ. ಓಕೆ, ನೂರ ಅರವತ್ತಕ್ಕೆ ತೊಗೊಂಡ್ರೆ ಇನ್ನು ಇಪ್ಪತ್ತು ರೂಪಾಯಿ ಲಾಭ ಆದ್ರೆ ನೂರಕ್ಕೆ ಎಷ್ಟು ಲಾಭ ಆಗ್ತಂತ ಕಂಡುಹಿಡಿ ಅಂತ ಹೇಳ್ದಂಗೆ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ನೂರು ಇಂಟು ಇಪ್ಪತ್ತು ಅಪಾನ್ ನೂರ ಅರವತ್ತು, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ ರೀ. ನೆಕ್ಸ್ಟ್ ಎರಡು ಒಂದಲೇ ಎರಡು ಎಂಟ್ಲೆ ಹದಿನಾರು ಆಗುತ್ತೆ ರೀ. ನೆಕ್ಸ್ಟ್ ನಾಲ್ಕು ಎರಡಲೇ ಎಂಟು, ನಾಲ್ಕು ಇಪ್ಪತ್ತೈದಲೇ ನೂರು. ಎಷ್ಟು ಬರ್ತದೆ ಇದು? ಇಪ್ಪತ್ತೈದು ಬೈ ಎರಡು. ಇಪ್ಪತ್ತೈದು ಬೈ ಎರಡು ಅಂದರೆ ಎಷ್ಟಾದರೆ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟೇಜ್ ಲಾಭ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು? ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟೇಜ್ ಲಾಭ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದು. ಆಪ್ಷನ್ ಬಿ ಹನ್ನೆರಡು ಪಾಯಿಂಟ್ ಐದು. ಇಲ್ಲಿ ನೋಡ್ರಿ ಇದು R R B alp and ಟೆಕ್ನಿಷಿಯನಲ್ಲಿ ಇಪ್ಪತ್ತೆಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದಕ್ಕೆ. ನೆಕ್ಸ್ಟ್ ನೋಡ್ರಿ ಏಳನೇ ಕ್ವಶನ್ ಈಗ.
ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನು ಕೇಳಿದಾನ್ರಿ ಇಲ್ಲಿ. ಸಾಹಿಲ್ ಶೇಕಡ ಇಪ್ಪತ್ತರಷ್ಟು ನಷ್ಟದಲ್ಲಿ ಶೇಕಡ ಇಪ್ಪತ್ತರಷ್ಟು ನಷ್ಟದಲ್ಲಿ ಎರಡುನೂರ ಎಂಬತ್ತಕ್ಕೆ ಒಂದು ವಸ್ತುವನ್ನು ಮಾರಾಟ ಮಾಡಿ ಮಾರಾಟ ಮಾಡಿದ್ದಾರೆ. ಹಾಗಾದರೆ ವಸ್ತುವಿನ ಬೆಲೆ ಎಷ್ಟಿತ್ತು ಅಂತ ಕೇಳಿದಾನ್ರಿ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಸಾಹಿಲ್ ಇಪ್ಪತ್ತು ಪರ್ಸೆಂಟ್ ನಷ್ಟದಲ್ಲಿ ನಷ್ಟದಲ್ಲಿ ಮಾರಾಟ ಮಾಡ್ಯಾನ, ಒಂದು ವಸ್ತು ಮಾರಾಟ ಮಾಡ್ಯಾನ್ರಿ ಅವ ನಷ್ಟದಲ್ಲಿ ಮಾರಾಟ ಮಾಡ್ಯಾನ. ಇಲ್ಲಿ ನೋಡ್ರಿ, ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ನಷ್ಟದಲ್ಲಿ ನಷ್ಟದಲ್ಲಿ ಮಾರಾಟ ಮಾಡ್ಯಾನಂತಂದ್ರೆ ಎಷ್ಟಾಗುತ್ತೆ ರೀ ಇದು? ಎಂಬತ್ತು ಉಳಿತಾರೆ. ನೆಕ್ಸ್ಟ್ ಓಕೆ, ನೆಕ್ಸ್ಟ್ ಎಷ್ಟು ಇದು? ಎಂಬತ್ತು ಪರ್ಸೆಂಟೇಜ್ಗೆ ಎಷ್ಟಕ್ಕೆ ಮಾರಾಟ ಮಾಡ್ತಾನೆ ಅವ? ಎರಡು ನೂರ ಎಂಬತ್ತು ರೂಪಾಯಿಗೆ ಮಾರಾಟ ಮಾಡ್ತಾನೆ. ಓಕೆ, ನೆಕ್ಸ್ಟ್ ಆ ವಸ್ತುವಿನ ಬೆಲೆ ಎಷ್ಟಿತ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್. ವಸ್ತುವಿನ ಬೆಲೆ ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ನೂರು ನೂರು ರೂಪಾಯಿದು ಇರ್ತದೆ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕ್ರಿ. ಈಗ ನೂರು ಇಂಟು ಎರಡು ನೂರ ಎಂಬತ್ತು ಅಪಾನ್ ನೂರು ಇಂಟು ಎರಡುನೂರ ಎಂಬತ್ತು ಅಪಾನ್ ಎಂಬತ್ತು. ಓಕೆ, ಇಲ್ಲಿ ನೋಡ್ರಿ, ಈಗ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಐತ್ರಿ. ಈಗ ನೆಕ್ಸ್ಟ್ ನಾಲ್ಕು ಎರಡಲೇ ಎಂಟು, ನಾಲ್ಕು ಏಳೇ ಇಪ್ಪತ್ತೆಂಟು, ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ಐವತ್ತಲೇ ನೂರು. ಇವೆರಡನ್ನು ಇಂಟು ಮಾಡಿದಾಗ ಎಷ್ಟಾಗತ್ತೆ ರೀ ಈಗ? ಐವತ್ತೇಳೆ ಮೂರುನೂರ ಐವತ್ತು ರೂಪಾಯಿ. ಆ ವಸ್ತುವಿನ ಬೆಲೆ ಎಷ್ಟಿತ್ತಂದ್ರೆ ಮೂರುನೂರ ಐವತ್ತು ರೂಪಾಯಿ ಐತ್ರಿ. ಓಕೆ, ಇಪ್ಪತ್ತು ಪರ್ಸೆಂಟ್ ನಷ್ಟದಲ್ಲಿ ಮಾರಾಟ ಮಾಡ್ತಾನೆ, ನಷ್ಟದಲ್ಲಿ ಇಪ್ಪತ್ತು ಪರ್ಸೆಂಟ್ ನಷ್ಟದಲ್ಲಿ ಮಾರಾಟ ಮಾಡಿದ್ರೆ ಮಾಡಿದಾಗ ಅದರ ಬೆಲೆ ಎಷ್ಟಾಗತ್ತೆ ರೀ? ಎರಡು ನೂರ ಎಂಬತ್ತು ರೂಪಾಯಿ ಆಗಿರುತ್ತೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಮೂರುನೂರ ಐವತ್ತು ರೂಪಾಯಿ. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, R R B alp ಟೆಕ್ನಿಷಿಯನಲ್ಲಿ ಇಪ್ಪತ್ತೆಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಶಿಫ್ಟ್ ಮೂರಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ. ಈಗ ಎಂಟನೇ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ, ಎಂಟನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎ ಮತ್ತು ಬಿ ಹೊಂದಿದ್ದ ಮಾರ್ಬಲ್ಗಳ ಸಂಖ್ಯೆಯ ಅನುಪಾತ ಐದು ಅನುಪಾತ ಎಂಟು ಆಗಿದ್ದರೆ ಸಿ ಮತ್ತು ಬಿ ಹೊಂದಿದ್ದ ಮಾರ್ಬಲ್ಗಳ ಸಂಖ್ಯೆ ಏಳು ಅನುಪಾತ ಹನ್ನೆರಡು ಆಗಿತ್ತು. ಎ ಮತ್ತು ಸಿ ಹೊಂದಿದ್ದ ಮಾರ್ಬಲ್ಗಳ ಸಂಖ್ಯೆಯ ಅನುಪಾತ ಎಷ್ಟು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಈಗ ಎ ಮತ್ತು ಬಿ ಎ ಮತ್ತು ಬಿ ಅನುಪಾತ ಎಷ್ಟು ಕೊಟ್ಟಾನ್ರಿ? ಮಾರ್ಬಲ್ಗಳ ಅನುಪಾತ ಐದು ಅನುಪಾತ ಎಂಟು ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಸಿ ಮತ್ತು ಬಿ ಕೊಟ್ಟಿದ್ದಾನೆ ರೀ. ಸಿ ಮತ್ತು ಬಿ ಎಷ್ಟು ಕೊಟ್ಟಾನ್ರಿ? ಈ ಕಡೆ ಬರ್ಕೋತೀವಿ ನೋಡ್ರಿ, ಇದು ಸಿ ಮತ್ತು ಬಿ ಎಷ್ಟು ಕೊಟ್ಟಿದ್ದಾನೆ ರೀ ಅವ? ಏಳು ಅನುಪಾತ ಹನ್ನೆರಡು ಕೊಟ್ಟಿದ್ದಾನೆ ರೀ. ಓಕೆ, ಎ ಮತ್ತು ಸಿ ಹೊಂದಿದ ಮಾರ್ಬಲ್ಗಳ ಸಂಖ್ಯೆಯ ಅನುಪಾತ ಎಷ್ಟು ಅಂತ ಕೇಳಿದಾನೆ. ಓಕೆ, ಎ ಮತ್ತು ಬಿ ಕೊಟ್ಟಿದ್ದಾನೆ ಅಂದ್ರೆ ನೆಕ್ಸ್ಟ್ ಸಂಖ್ಯೆ ಏನು ಬರ್ಬೇಕು ರೀ? ಬಿ ಮತ್ತು ಸಿದೇ ಬರ್ಬೇಕು. ಓಕೆ, ಅವ್ನು ಇಲ್ಲಿ ಉಲ್ಟಾ ಪಲ್ಟಾ ಮಾಡಿದಾನೆ. ಓಕೆ, ಇಲ್ಲಿ ನೋಡ್ರಿ, ಇದನ್ನು ಉಲ್ಟಾ ಪಲ್ಟಾ ಮಾಡಿದೆ, ನಾವು ಉಲ್ಟಾ ಪಲ್ಟಾ ಮಾಡ್ಕೊಳ್ಳೋಣ. ಓಕೆ, ನಾವು ಸೀದಾ ಮಾಡ್ಕೊಂಡ್ರಿ. ಓಕೆ, ಬಿ ಮತ್ತು ಸಿ ಬರ್ಕೊಳ್ಳೋಣ ಅಂದರೆ ಇದು ಉಲ್ಟಾ, ಹನ್ನೆರಡು ಇದ್ದಿದ್ದು ಈ ಕಡೆ, ಏಳು ಇದ್ದಿದ್ದು ಈ ಕಡೆ, ಹನ್ನೆರಡು ಅನುಪಾತ ಏಳು. ಓಕೆ, ಇವಾಗ ನೋಡ್ರಿ, ಐದು ಅನುಪಾತ ಎಂಟು, ಹನ್ನೆರಡು ಅನುಪಾತ ಏಳು.
ಇವಾಗ ನೋಡ್ರಿ, ಎ ಅನುಪಾತ ಬಿ ಅನುಪಾತ ಸಿ. ಇಲ್ಲಿ ನೋಡ್ರಿ, ಇವೆರಡನ್ನು ಗುಣಾಕಾರ ಮಾಡಿದಾಗ ಎ ಬರುತ್ತೆ ರೀ. ಓಕೆ, ಇವೆರಡನ್ನು ಗುಣಾಕಾರ ಮಾಡಿದಾಗ ಎ ಬರುತ್ತೆ ರೀ. ಹನ್ನೆರಡು ಐದಲೇ ಎಷ್ಟು ರೀ? ಅರವತ್ತು. ನೆಕ್ಸ್ಟ್ ಅನುಪಾತಕ್ಕೆ ಅನುಪಾತ ರೀ. ನೆಕ್ಸ್ಟ್ ನೋಡ್ರಿ, ಇವೆರಡು ಗುಣಾಕಾರ ಮಾಡಿದಾಗ ಏನು ಬರುತ್ತೆ ರೀ? ಇವೆರಡು ಗುಣಾಕಾರ ಮಾಡಿದಾಗ ಸಿ ಬರುತ್ತೆ ರೀ. ಎಂಟು ಏಳು ಐವತ್ತ ಆರು. ನೆಕ್ಸ್ಟ್ ನೋಡ್ರಿ, ಈಗ ಇವೆರಡು ಇಂಟು ಮಾಡಿದಾಗ ಈಗ ಇವೆರಡು ಇಂಟು ಮಾಡಿದಾಗ ಏನು ಬರುತ್ತಂದ್ರೆ ಬಿ ಬರುತ್ತೆ ರೀ. ಓಕೆ, ಹನ್ನೆರಡು ಎಂಟ್ಲೆ ಎಷ್ಟು ರೀ? ತೊಂಬತ್ತ ಆರು. ಅವೇನು ಕೇಳಿದನ್ರಿ, ಎ ಮತ್ತು ಸಿ ಕೇಳ್ರಿ. ಎ ಮತ್ತು ಸಿ ಅಂದರೆ ಎ ಸಿ ಅರವತ್ತು ಅನುಪಾತ ಐವತ್ತ ಆರು, ಎ ಅನುಪಾತ ಸಿ ಕೇಳಿದನ್ರಿ. ಓಕೆ, ಇವಾಗ ನೋಡ್ರಿ ಎಷ್ಟೆಲ್ಲ ಕಟ್ತಾ ಹೋಗುತ್ತಾ ಕಟ್ತಾ ಹೊಡ್ರಿ ಸ್ನೇಹಿತರೆ. ಈಗ ನಾಲ್ಕರಲ್ಲೇ ಕಟ್ತಾ ಹೋಗುತ್ತಾ ನೋಡ್ರಿ, ಇದು ನಾಲ್ಕು ಹದಿನೈದಲಿ ಅರವತ್ತು, ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ಎಷ್ಟೈತ್ರಿ ಇದು? ಹದಿನೈದು ಅನುಪಾತ ಹದಿನಾಲ್ಕು ಐತ್ರಿ. ಓಕೆ, ಎ ಮತ್ತು ಸಿ ಎ ಮಾರ್ಬಲ್ಗಳ ಅನುಪಾತ ಎಷ್ಟಂತಂದರೆ ಸಂಖ್ಯೆಯ ಅನುಪಾತ ಎಷ್ಟಂದರೆ ಹದಿನೈದು ಅನುಪಾತ ಹದಿನಾಲ್ಕು. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇದು ಆಪ್ಷನ್ ಸಿ ಹದಿನೈದು ಅನುಪಾತ ಹದಿನಾಲ್ಕು. ಇಲ್ಲಿ ನೋಡ್ರಿ, ಇದು R R B technician ಇಪ್ಪತ್ತೆಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಇದು, ಶಿಫ್ಟ್ ಎರಡರಲ್ಲಿ ಕೇಳಿರೋ ಕ್ವಶನ್. ಓಕೆ, ನೆಕ್ಸ್ಟ್ ನೋಡ್ರಿ ಈಗ. ಓಕೆ, ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಮಿಶ್ರಣದಲ್ಲಿ ಮರಳಿನ ಮತ್ತು ಜಲ್ಲಿ ಕಲ್ಲು ಜಲ್ಲಿ ಕಲ್ಲುಗಳ ಅನುಪಾತ ಹದಿನೇಳು ಅನುಪಾತ ಎಂಟು ಆಗಿದ್ದರೆ ಜಲ್ಲಿ ಮತ್ತು ಸಿಮೆಂಟ್ ನಡುವಿನ ಅನುಪಾತ ಆರು ಅನುಪಾತ ಹದಿನೇಳು ಆಗಿದೆ. ಮಿಶ್ರಣದಲ್ಲಿ ಮರಳು ಮತ್ತು ಸಿಮೆಂಟ್ನ ಅನುಪಾತ ಏನು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಮರಳು ಮತ್ತು ಜಲ್ಲಿಕಲ್ಲು, ಮರಳು ಅನುಪಾತ ಜಲ್ಲಿಕಲ್ಲು, ಜಲ್ಲಿಕಲ್ಲು ಜಲ್ಲಿಕಲ್ಲು ಎಷ್ಟು ಕೊಟ್ಟಾನ್ರಿ ಅವ? ಹದಿನೇಳು ಅನುಪಾತ ಎಂಟು ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಏನು ಕೊಟ್ಟಾನ್ರಿ ಅವ? ಜಲ್ಲಿ ಮತ್ತು ಸಿಮೆಂಟ್, ಜಲ್ಲಿ ಮತ್ತು ಸಿಮೆಂಟ್ ಅನುಪಾತ ಎಷ್ಟು ಕೊಟ್ಟಾನ್ರಿ? ಆರು ಅನುಪಾತ ಹದಿನೇಳು. ಇಲ್ಲಿ ನೋಡ್ರಿ, ಮರಳಾಗಣ ಜಲ್ಲಿ ಕಲ್ಲು ಬಂದದ್ರಿ, ಜಲ್ಲಿ ಕಲ್ಲು ಜಲ್ಲಿ ಕಲ್ಲು ನೆಕ್ಸ್ಟ್ ಸಿಮೆಂಟ್ ಬಂದಿರ್ಬೇಕು. ಓಕೆ, ಜಲ್ಲಿನೇ ಬಂದರೆ ಓಕೆ, ನೆಕ್ಸ್ಟ್ ಸಿಮೆಂಟೇ ಬಂದದ್ರಿ. ಓಕೆ, ಅಂದ್ರೆ ಕರೆಕ್ಟಾಗಿ ಕೊಟ್ಟಿದ್ದಾನೆ ರೀ. ಓಕೆ, ಹದಿನೇಳು ಅನುಪಾತ ಎಂಟು, ಆರು ಅನುಪಾತ ಹದಿನೇಳು. ನೆಕ್ಸ್ಟ್ ನೋಡ್ರಿ, ಈಗ ನೆಕ್ಸ್ಟ್ ಏನು ಕಂಡುಹಿಡಿಬೇಕು ನಾವು ಅಂತಂದರೆ ಮರಳು ಅನುಪಾತ ಜಲ್ಲಿಕಲ್ಲು, ಜಲ್ಲಿಕಲ್ಲು ಅನುಪಾತ ಸಿಮೆಂಟ್, ಸಿಮೆಂಟ್. ಓಕೆ, ಇಲ್ಲಿ ನೋಡ್ರಿ, ಫಸ್ಟ್ ಇವೆರಡನ್ನು ಗುಣಾಕಾರ ಮಾಡಿದಾಗ ನಮಗೆ ಮರಳು ಸಿಗುತ್ತೆ ರೀ. ಹದಿನೇಳು ಆರಲೆ ನೂರ ಎರಡು, ಹದಿನೇಳು ಆರಲೆ ನೂರ ಎರಡು ಆಗುತ್ತೆ ರೀ. ನೆಕ್ಸ್ಟ್ ಅನುಪಾತ ಜಲ್ಲಿಕಲ್ಲು ಆರು ಏಳೆ ನಲವತ್ತೆರಡು, ಆರು ಒಂದಲೇ ಆರು ನಾಲ್ಕು ಹತ್ತು, ನೂರ ಎರಡು ಆಯ್ತು ರೀ ಇದು. ನೆಕ್ಸ್ಟ್ ಜಲ್ಲಿಕಲ್ಲು ಬೇಕಂದ್ರೆ ಇವೆರಡನ್ನು ಮಾಡ್ಬೇಕು ರೀ ಈಗ. ಓಕೆ, ನಡಬರ್ಕಿಂದ ಬೇಕಂದ್ರೆ ಇವೆರಡನ್ನು ಮಾಡ್ಬೇಕು ರೀ. ಎಂಟು ಆರ್ಲೆ ನಲವತ್ತ ಎಂಟು, ಎಂಟು ಆರ್ಲೆ ನಲವತ್ತೆಂಟು ಐತ್ರಿ. ನೆಕ್ಸ್ಟ್ ಸಿಮೆಂಟ್ ಬೇಕಂದರೆ ಇವೆರಡನ್ನು ಮಾಡ್ಬೇಕು ರೀ. ಓಕೆ, ಸಿಮೆಂಟ್ ಬೇಕಂದರೆ ಇವೆರಡನ್ನು ಮಾಡ್ಬೇಕು ರೀ. ಈಗ ಹದಿನೇಳು ಎಂಟ್ಲೆ ಎಷ್ಟು ರೀ? ಎಂಟು ಏಳೆ ಐವತ್ತಾರು, ಎಂಟು ಒಂದಲೇ ಎಂಟು ಐದು ಹದಿಮೂರು, ನೂರ ಮೂವತ್ತಾರು ಆಯ್ತು ರೀ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಮರಳು ಮತ್ತು ಸಿಮೆಂಟ್ನ ಅನುಪಾತವೇನು? ಮರಳು ಮತ್ತು ಸಿಮೆಂಟ್ನ ಅನುಪಾತ ಇಲ್ಲಿ ನೋಡ್ರಿ, ಇದು ಮರಳು, ಇದು ಸಿಮೆಂಟ್, ಇವೆರಡರ ಅನುಪಾತ ಏನು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ ಈಗ ನೂರ ಮೂ ನೂರ ಎರಡು ಅನುಪಾತ ನೂರ ಮೂವತ್ತ ಆರು. ಇಲ್ಲಿ ನೋಡ್ರಿ ಈಗ ನೆಕ್ಸ್ಟ್ ಎಷ್ಟರಲ್ಲೇ ಭಾಗ ಹೋಗುತ್ತೆ ನೋಡ್ರಿ, ಎರಡರಲ್ಲೇ ಭಾಗ ಹೋಗುತ್ತೆ ನೋಡ್ರಿ. ಎರಡು ಐದಲೇ ಹತ್ತು, ಎರಡು ಆರಲೆ ಹನ್ನೆರಡು. ನೆಕ್ಸ್ಟ್ ಎರಡು ಆರಲೆ ಹನ್ನೆರಡು, ನೆಕ್ಸ್ಟ್ ಎರಡು ಎಂಟ್ಲೆ ಹದಿನಾರು. ನೆಕ್ಸ್ಟ್ ಎಷ್ಟರಲ್ಲೇ ಭಾಗ ಹೋಗುತ್ತೆ ನೋಡ್ರಿ ಇದು. ನೆಕ್ಸ್ಟ್ ಮತ್ತೆ ಎರಡರಲ್ಲೇ ಭಾಗ ಹೋಗುತ್ತೆ ನೋಡ್ರಿ. ಎರಡು ಇಪ್ಪತ್ತೆಂಟ್ಲೆ ಐವತ್ತಾರು, ಎರಡು ಮೂವತ್ತ್ನಾಲ್ಕಲೆ ಅರವತ್ತೆಂಟು. ನೆಕ್ಸ್ಟ್ ಎರಡು ಹದಿನಾಲ್ಕಲೆ ಇಪ್ಪತ್ತೆಂಟು, ಎರಡು ಹದಿನೇಳಲೆ ಮೂವತ್ತ್ನಾಲ್ಕು. ಓಕೆ, ಎಷ್ಟು ಬರ್ತದೆ ಇದು? ಹದಿನಾಲ್ಕು ಅನುಪಾತ ಹದಿನೇಳು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ, ಎಲ್ಲೋ ಮಿಸ್ಟೇಕ್ ಆಗಿದೆ ರೀ ಇದು. ಇಲ್ಲಿ ನೋಡ್ರಿ, ಇಲ್ಲಿ ಮಿಸ್ಟೇಕ್ ಆಗಿದೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ಇಲ್ಲಿ ನೋಡ್ರಿ, ಎರಡು ಐವತ್ತೊಂದಲೇ ಎರಡು ಎರಡು ಆರಲೆ ಹನ್ನೆರಡು, ನೆಕ್ಸ್ಟ್ ಎರಡು ನಾಲ್ಕಲೆ ಎರಡು ಎಂಟ್ಲೆ ಹದಿನಾರು. ನೆಕ್ಸ್ಟ್ ನೋಡ್ರಿ ಹದಿನೇಳು ಮೂರಲೆ ಐವತ್ತೊಂದು, ಹದಿನೇಳು ನಾಲ್ಕಲೆ ಅರವತ್ತೆಂಟು. ಡೈರೆಕ್ಟ್ ಹೋಗುತ್ತೆ ರೀ ಇದು. ಎಷ್ಟು ಬರ್ತದೆ ಇದು? ಮೂರು ಅನುಪಾತ ನಾಲ್ಕು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, option D correct answer. Okay, ಸರಿಯಾದ ಆಪ್ಷನ್ ಡಿ. ಓಕೆ, ಮೂರು ಅನುಪಾತ ನಾಲ್ಕು ಆಗುತ್ತೆ ರೀ ಇದು. R R B alp and technician ಒಂಬತ್ತು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಶಿಫ್ಟ್ ಮೂರರಲ್ಲಿ ಕೇಳಿರೋ ಕ್ವಶನ್ಸ್ ಅಂದ್ರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ನೆಕ್ಸ್ಟ್ ಹತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. If A ಅನುಪಾತ ಬಿ is equal to ಮೂರು ಬೈ ಎರಡು ಅನುಪಾತ ಏಳು ಬೈ ಮೂರು. ನೆಕ್ಸ್ಟ್ ಬಿ ಅನುಪಾತ C is equal to one by five ಅನುಪಾತ one by seven, then find A B C. Okay, A ಅನುಪಾತ ಬಿ ಅನುಪಾತ ಸಿ ಅನ್ನು ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಎ ಅನುಪಾತ ಬಿ ಎಷ್ಟು ಕೊಟ್ಟಾನ್ರಿ ಅವ? ಮೂರು ಬೈ ಎರಡು ಅನುಪಾತ ಏಳು ಬೈ ಮೂರು ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಬಿ ಅನುಪಾತ ಸಿ ಎಷ್ಟು ಕೊಟ್ಟಿದ್ದಾನೆ ರೀ ಅವ? ಒಂದು ಬೈ ಐದು ಅನುಪಾತ ಒಂದು ಬೈ ಏಳು. ಇಲ್ಲಿ ನೋಡಿ ಸ್ನೇಹಿತರೆ, ಈ ರೀತಿ ಕೊಟ್ಟಾಗ ಯಾವ ರೀತಿ ಮಾಡ್ಬೇಕಂತಂದ್ರೆ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು ರೀ. ಈಗ ಮೂರು ಮೂರಲೇ ಒಂಬತ್ತು ರೀ, ನೆಕ್ಸ್ಟ್ ಏಳು ಎರಡಲೇ ಹದಿನಾಲ್ಕು. ಎಷ್ಟಾಯ್ತು ರೀ ಇದು? ಈ ಎ ಬಿ, ಎ ಅನುಪಾತ ಬಿ ಅಂದ್ರೆ ಒಂಬತ್ತು ಅನುಪಾತ ಹದಿನಾಲ್ಕು ಆಯ್ತು ರೀ. ನೆಕ್ಸ್ಟ್ ಬಿ ಅನುಪಾತ ಸಿ ಬೇಕಂದ್ರೆ ಏಳು ಒಂದಲೇ ಏಳು ಅನುಪಾತ ಐದು ಒಂದಲೇ ಐದು. ಇದು ಬಿ ಮತ್ತು ಸಿ ಇದು ಬರ್ತದೆ ಈಗ. ಓಕೆ, ಎ ಆಗನೆ ಬಿ, ಎ ಆಗನೆ ಬಿ ಬಂದರೆ ಬಿ ಆಗನೆ ಬಿ ಮತ್ತು ಸಿನೇ ಬಂದಿರಬೇಕು. ಓಕೆ, ನೆಕ್ಸ್ಟ್ ನೋಡಿರಿ ಒಂಬತ್ತು ಅನುಪಾತ ಹದಿನಾಲ್ಕು ಅದಲ್ಲ ರೀ, ಒಂಬತ್ತು ಅನುಪಾತ ಹದಿನಾಲ್ಕು ಏಳು ಬೈ ಐದು. ಈಗ ಎ ಅನುಪಾತ ಬಿ ಅನುಪಾತ ಸಿ ಬೇಕಾಗಿತ್ತಂದರೆ ನೆಕ್ಸ್ಟ್ ನೋಡ್ರಿ ಈಗ ಒಂಬತ್ತು ಏಳೆ ಅರವತ್ತ್ಮೂರು, ಇವೆರಡನ್ನು ಇಂಟು ಮಾಡ್ಬೇಕು ರೀ ಫಸ್ಟ್. ಈಗ ಒಂಬತ್ತು ಏಳೆ ಅರವತ್ತ್ಮೂರು ಆಯಿತು. ನೆಕ್ಸ್ಟ್ ಈ ಎರಡು ಇಂಟು ಮಾಡಿದ್ರೆ ಏನು ಬರುತ್ತೆ? ಹದಿನಾಲ್ಕೈದಲೇ ಎಪ್ಪತ್ತು. ಓಕೆ, ಸಿ ಬರುತ್ತಾ ಸ್ನೇಹಿತರೆ. ಈಗ ನೆಕ್ಸ್ಟ್ ನೋಡ್ರಿ, ಇವೆರಡು ಇಂಟು ಮಾಡಿದಾಗ ಏನು ಬರುತ್ತೆ ಹಾಗಿದ್ರೆ ಈಗ ಹದಿನಾಲ್ಕು ಏಳೆ ತೊಂಬತ್ತ ಎಂಟು, ಬಿ ಬತ್ರಿ ಈಗ. ಓಕೆ, ಅವ ಕೇಳಿದ್ದು ಏನು ಕೇಳಿದೆ ನೋಡ್ರಿ ಇಲ್ಲಿ, ಎ ಅನುಪಾತ ಬಿ ಅನುಪಾತ ಸಿದ ಬೆಲೆ ಎಷ್ಟು ಅಂತಂದಾನ. ಓಕೆ, ಇವಾಗ ನೋಡ್ರಿ ಈಗ ಎಷ್ಟರಲ್ಲೇ ಭಾಗ ಹೋಗುತ್ತೆ ನೋಡ್ರಿ ಸ್ನೇಹಿತರೆ, ಇದು ಏಳೊಂಬತ್ತಲೇ ಅರವತ್ತ್ಮೂರು, ಏಳೊಂಬತ್ತಲೇ ಅರವತ್ತ್ಮೂರು, ಏಳು ಹದಿನಾಲ್ಕಲೆ ತೊಂಬತ್ತೆಂಟು ರೀ, ಏಳು ಹತ್ತಲೇ ಎಪ್ಪತ್ತು. ಎಷ್ಟು ಬತ್ರಿ ಇದು? ಒಂಬತ್ತು ಅನುಪಾತ ಹದಿನಾಲ್ಕು ಅನುಪಾತ ಹತ್ತು. ಎಷ್ಟು ಬತ್ರಿ ಇದು? ಎ ಒಂಬತ್ತು, ಬಿ ಹದಿನಾಲ್ಕು, ಸಿ ಹತ್ತು. ಸರಿಯಾದ ಆನ್ಸರ್ ಬಂದಿದೆ ನೋಡ್ರಿ ಇಲ್ಲಿ, ಒಂಬತ್ತು ಅನುಪಾತ ಹದಿನಾಲ್ಕು ಅನುಪಾತ ಹತ್ತು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. Option C correct answer. Okay, option C ಒಂಬತ್ತು ಅನುಪಾತ ಹದಿನಾಲ್ಕು ಅನುಪಾತ ಹತ್ತು. ಇಲ್ಲಿ ನೋಡ್ರಿ ಇಲ್ಲಿ R R B ALP and Technician ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ ಸಬ್ಸ್ಕ್ರೈಬ್ ಆಗಿ ಬಾಜುರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ಕ್ಲಾಸ್ ಮಾಡಿದ್ದನ್ನ ಪಿ ಡಿ ಎಫ್ ಫೈಲ್ ಬೇಕಂದರೆ ನನ್ನ success tube ಅಂತ ಟೆಲಿಗ್ರಾಮ್ ಚಾನಲ್ ಇದೆ ರೀ. ಓಕೆ, success tube ಅಂತ ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ರೀ. ಅಲ್ಲಿ ಇದರ ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ ಅಂದರೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ಪಿ ಡಿ ಎಫ್ ಫೈಲ್ನ ಹಾಕಿರ್ತೀನಿ ರೀ. ಓಕೆ, ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ಟೆಲಿಗ್ರಾಮ್ ಚಾನಲ್ ಇದೆ ನೋಡಿರಿ, success tube ಅಂತಲೇ ಇದೆ. ಓಕೆ, thank you ಸ್ನೇಹಿತರೆ, thank you thank you so much, ಧನ್ಯವಾದಗಳು.